Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ರೈತರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ,
ರೈತರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ,
Kurugodu APMCಯನ್ನು ಮೇಲ್ದರ್ಜೆಗೆ ಏರಿಸಿ ಏರಿಸಿ,
ಏರಿಸಿ ಏರಿಸಿ,
ಎಲ್ಲಾ ಬೆಳೆಗಳ ಖರೀದಿ ಕೇಂದ್ರ ಪ್ರಾರಂಭಿಸಿ ಪ್ರಾರಂಭಿಸಿ.
ಎಪಿಎಂಸಿ ಮಾರುಕಟ್ಟೆಯನ್ನು ಪಾಳು ಬೀಳುವಂತೆ ಮಾಡಿರುವ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಇವತ್ತು ನಮ್ಮ AIKKMS ರೈತ ಸಂಘಟನೆಯಿಂದ ಇಡೀ ದೇಶದ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಅಖಿಲ ಭಾರತ ಪ್ರತಿಭಟನೆ ಅಂತ ನಾವು ಕರೆ ಕೊಡ್ತೀವಿ ಸ್ನೇಹಿತರೆ. ಏನು ನಮ್ಮ ಅಖಿಲ ಭಾರತ ರೈತ ಸಂಘಟನೆಯಿಂದ ಏನು ಪ್ರತಿಭಟನೆ ಕರೆ ಕೊಟ್ಟಿವಿ, ಮುಖ್ಯವಾದ ಉದ್ದೇಶ ಅಂತಂದ್ರೆ ಏನು ಒರಿಸ್ಸಾದಲ್ಲಿ, ಆಂಧ್ರದಲ್ಲಿ, ಎಲ್ಲಾ ರಾಜ್ಯಗಳಲ್ಲಿ ರೈತರ ಫಲವತ್ತಾದ ಭೂಮಿಗಳನ್ನ ಇವತ್ತು ಕೈಗಾರಿಕೆ ಹೆಸರಿನಲ್ಲಿ, ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ಬೇರೆ ಬೇರೆ ಉದ್ದೇಶಗಳಿಗೆ ರೈತರ ಫಲವತ್ತಾದ ಭೂಮಿ ತಗೊಳಕ್ ಹೋಗ್ತಾ ಇದಾರೆ. ಇದನ್ನ ನಾವು ಖಂಡಿಸ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತು ದೇಶದಲ್ಲಿ, ಇವತ್ತು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಫಲವತ್ತಾದ ಭೂಮಿನೇ ಕಡಿಮೆ. ಇವತ್ತು ಡ್ರೈ ಲ್ಯಾಂಡು, ನೀರು, ಕೃಷಿ ಯೋಗ್ಯವಲ್ಲ ಭೂಮಿ ನಮ್ಮ ದೇಶ ಜಾಸ್ತಿ ಇದೆ. ಅಲ್ಲಿ ಮಾಡಿ ಸ್ವಾಮಿ. ಜಿಂದಾಲ್ ಕಂಪನಿ, ಪೋಕ್ಸೋ ಕಂಪನಿ ಕೇಳ್ತೀವಿ, ನಿಮ್ಗೆ ನಿಜವಾಗ್ಲೂ ಜನರಿಗೆ ಕೆಲಸ ಕೊಡ್ಬೇಕು, ಕೈಗಾರಿಕೆ ಬೇಕಂತಂದ್ರೆ ನೀವು ಡ್ರೈ ಲ್ಯಾಂಡ್ ಅಲ್ಲಿ ಹಾಕ್ರಿ, ಕೃಷಿ ಯೋಗ್ಯವಲ್ಲದ ಭೂಮಿಯಲ್ಲಿ ನೀವು ಕೈಗಾರಿಕೆ ಹಾಕ್ರಿ, ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ರೈತ ಫಲವತ್ತಾದ ಭೂಮಿ, ವರ್ಷಕ್ಕೆ ಎರಡು ಬೆಳೆ ಅಂತ ಬೆಳೆ ಬೆಳೆಯುವಂತ ಭೂಮಿಯಲ್ಲಿ ನೀವು ಕೈಗಾರಿಕೆ ಹಾಕಿದ್ರೆ ರೈತ ಎಲ್ಲಿ ಹೋಗ್ಬೇಕು? ಬಡ ರೈತರು ಎಲ್ಲಿ ಹೋಗ್ಬೇಕು? ನೀವು ಕೊಡೋ ದುಡ್ಡು ನಮಗೆ ಸಾಕಾಗಲ್ಲ, ಅದು ಜುಜುಬಿ ಅಮೌಂಟು. ನಮ್ಗೆ ದುಡ್ಡು ಬೇಡ ಸ್ವಾಮಿ, ನಮ್ಮ ಭೂಮಿ ನಮ್ಗೆ ಇರ್ಲಿ. ನಮ್ಮ ತಾತ ಮುತ್ತಾತನ ಕಾಲದಿಂದ ಆ ಭೂಮಿ ಇದೆ, ನಮಗೂ ಸಿಗ್ಬೇಕ, ನಮ್ಮ ಮಕ್ಕಳಿಗೆ ಸಿಗ್ಬೇಕಂದ್ರೆ ಕೃಷಿ ಯೋಗ್ಯ, ಕೃಷಿ ಫಲವತ್ತಾದ ಭೂಮಿನ ಕೈಗಾರಿಕೆ ತಗೋಬಾರ್ದು ಅಂತೇಳಿ ನಮ್ಮ AIKKMS ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಮಾನ್ಯ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿ ಅವರಿಗೆ ನಾವು ಕಳಿಸ್ತಾ ಇದೀವಿ. ಈ ಕೂಡಲೇ ಏನ್ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಹೆಸರಿನಲ್ಲಿ ಏನ್ ರೈತರ ಫಲವತ್ತಾದ ಭೂಮಿ ಕೈಗಾರಿಕೆ ತಗೊಳ್ತೀವಿ, ಕೈ ಬಿಡ್ಬೇಕು ಫಸ್ಟ್. ಕೈ ಬಿಟ್ಟು ರೈತರ ಭೂಮಿ ರೈತರು ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತು ರೈತರ ಕೃಷಿ ಭೂಮಿಗಳನ್ನ, ಫಲವತ್ತಾದ ಭೂಮಿ ಕೈಗಾರಿಕೆ ತಗೊಳ್ಳೋದಕ್ಕೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷ ಒಂದಾಗ್ತಾರೆ. ಎಲೆಕ್ಷನ್ ಇದ್ದಾಗ ಮಾತ್ರ ರೈತರ ಪರ ಅಂತ ಹೇಳ್ತಾರೆ. ಎಲೆಕ್ಷನ್ ಗೆದ್ದ ಮೇಲೆ ರೈತರ ಭೂಮಿಗಳನ್ನ ಈ ತರ ಕೈಗಾರಿಕೆ ಹೆಸರಿನಲ್ಲಿ ಭೂಮಿಗಳು ಕೊಡ್ತಾ ಇದಾರೆ. ಇದನ್ನ ಖಂಡಿಸ್ತಾ ಇದೆ ಸ್ನೇಹಿತರೆ. ಇದೇ ನಮ್ಮ ಕರ್ನಾಟಕದಲ್ಲಿ ದೇವನಹಳ್ಳಿ, ಚನ್ನರಾಯಪಟ್ಟಣದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳು ದೇವರಾಯ ಚನ್ನರಾಯಪಟ್ಟಣದಲ್ಲಿ ಸಾವಿರಾರು ಎಕರೆ ಭೂಮಿ ಕೊಡಕ್ ಹೋದಾಗ ಅಲ್ಲಿ ರೈತರು ಒಗ್ಗಟ್ಟ ಹೋರಾಟ ಮಾಡಿದ್ರು. ಸತತ 3 ವರ್ಷ ಹೋರಾಟ ಮಾಡಿದ್ರು. ಇದೇ ರಾಜ್ಯದ ಮುಖ್ಯಮಂತ್ರಿ, ವಿರೋಧ ಪಕ್ಷ ನಾಯಕಿದ್ದ ಸಿದ್ದರಾಮಯ್ಯ ಅವರು, ನಾನು ಅಧಿಕಾರಕ್ಕೆ ಬಂದ್ಬಿಟ್ರೆ ರೈತರ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಕೃಷಿ ಫಲವತ್ತಾದ ಭೂಮಿನ ನಾವು ಕೈಗಾರಿಕೆ ತಗೊಳ್ಳಲ್ಲ ಅಂತ ಹೇಳಿದ್ರು. ಅಧಿಕಾರ ಬಂದು 2 ವರ್ಷ ಹೋರಾಟ ಮಾಡಿದ್ವಿ. ಅಧಿಕಾರ ಪ್ರಮಾಣವಚನ ತಗೊಂಡ್ಮೇಲೆ ಮಾಡ್ತಿದ್ದವರು ಮಾಡ್ಲಿಲ್ಲ ಸ್ನೇಹಿತರೆ. ಅಂದ್ರೆ ಶ್ರೀಮಂತರ ಪರವಾಗಿ, ಕೈಗಾರಿಕಾ ಉದ್ಯಮಗಳ ಪರವಾಗಿ, ರೈತರನ್ನ ಹಿತಾಸಕ್ತಿನ ಮರೆತು ಕೈಗಾರಿಕಾ ಉದ್ಯಮದ ಪರವಾಗಿ, ಕೈಗಾರಿಕಾ ಮಾಲೀಕರ ಪರವಾಗಿ, ಬಂಡವಾಳಗಾರರ ಪರವಾಗಿ ಕೆಲಸ ಮಾಡ್ತಾರೆ. ಅದರಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಭೇದ ಭಾವ ಇಲ್ಲ. ಯಾವ ಪಕ್ಷ ಬಂದ್ರು ರೈತರಿಗೆ, ಬಡವರಿಗೆ ಒಳ್ಳೇದು ಮಾಡಲ್ಲ. ಅದಕ್ಕೆ ರೈತರು ಒಂದಾಗಬೇಕು, ನಾವು ಸಂಘಟಿತರಾಗಿ ಹೋರಾಟ ಮಾಡ್ಬೇಕಂತೇಳಿ AIKKMS ನಿಮಗೆ ಕರೆ ಕೊಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಈ ಕೂಡಲೇ ಸರ್ಕಾರ ರೈತರ ಫಲವತ್ತಾದ ಭೂಮಿನ ಕೈ ಬಿಡಬೇಕು, ಕೈಗಾರಿಕೆ ತಗೋಬಾರದು ಅಂತ ಫಸ್ಟ್ ಬೇಡಿಕೆ. ಅದೇ ರೀತಿ ನಮ್ಮ Kurugodu APMC ಈ ತಾಲೂಕಾಗಿ ಸುಮಾರು 15 ವರ್ಷ ಆಯ್ತು. ಇಲ್ಲಿ ಕ್ಷೇತ್ರ ಆಗಿ MLA ಇದ್ದಾರೆ. ಇಲ್ಲಿ ರೈತರ ಬಗ್ಗೆ ಯಾವ ನಯಾ ಪೈಸೆ ಕಾಳಜಿಲ್ಲ. ಇವತ್ತು ನಾವು ಇದ್ರ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ವಿ. APMC ಇದೆ ಸ್ವಾಮಿ, ಅದನ್ನ ಮೇಲ್ದರ್ಜೆಗೇರಿಸಿ ನಮ್ಮ ಎಲ್ಲಾ ಬೆಳೆಗಳನ್ನ ಇಲ್ಲಿ ಖರೀದಿ ಮಾರಾಟ ಆಗ್ಬೇಕು, ಚಟುವಟಿಕೆ ನಡಿಬೇಕು. ಹೆಂಗೆ ಕಂಪ್ಲಿ, ಸಿರುಗುಪ್ಪ, ಗಂಗಾವತಿಯಲ್ಲಿ ವ್ಯಾಪಾರ ಮಾಡುವಂತ APMC ಇದೆ, ಅದೇ ತರ Ballari Kurugodu ಲ್ಲಿ ಮಾಡೋಂಥ ಡಿಮ್ಯಾಂಡ್ ಮಾಡಿ ಹೋರಾಟ ಮಾಡ್ತಾ ಇದ್ವಿ. ಈ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಹೇಳಿ ಮಾನ್ಯ ಶಾಸಕರ ಮೂಲಕ ರಾಷ್ಟ್ರಪತಿಯವರಿಗೆ ನಾವು ಮನವಿ ಪತ್ರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.